ರಾಹುಲ್ ಗಾಂಧಿಯವ್ರದ್ದು ಮೊನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡಿದ ವಿಚಾರ ನೋಡಿದರೆ ಅವರು ಪಾಕಿಸ್ತಾನದ ಪರವಾಗಿ ಇದ್ದಾರೆ ಅನ್ನುವಂಥದ್ದು ಆ, ಬಹುಶಃ ಪ್ರೈಮಾ ಫೇಸಿ ಎಲ್ಲರಿಗೂ ಗುರ್ತಿರುವಂಥ ಸಂಗತಿ. ಭಾರತ ದೇಶದ ಎಕನಾಮಿ ಸತ್ತು ಹೋಗಿದೆ ಅಂತ ಟ್ರಂಪ್ ಹೇಳಿದರೆ, ಹೌದು, ಟ್ರಂಪ್ ಹೇಳಿದ್ರೆ ಸರಿ ಅನ್ನುವಂಥದ್ದು ಇವತ್ತು Rahul gandhi ಹೇಳ್ತಾರಂದ್ರೆ ಅವರಷ್ಟು ಅಪ್ರಬುದ್ಧವಾದಂಥ ಇಮ್ಯಾಚ್ಯೂರ್ಡ್ ಲೀಡರ್ ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಅಷ್ಟು ಇಮ್ಯಾಚ್ಯೂರ್ಡ್ ಲೀಡರು ಇವತ್ತು Rahul gandhi ಇದ್ದಾರೆ. ಅದಕ್ಕಾಗಿ ಬಹುಶಃ ಅವರ ಪಕ್ಷದ ಶಶಿ ತರೂರ್ ಇರ್ಬೋದು, ಇನ್ನು ಶುಕ್ಲಾ ಇರ್ಬೋದು, ಇನ್ನೂ ಹಲವಾರು ಮುಖಂಡರು ಅವರು ಇವತ್ತು ಭಾರತದ ಪರವಾಗಿ ನಿಂತಂತ ಸಂದರ್ಭದಲ್ಲಿ, ಟ್ರಂಪ್ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ತಮ್ಮ ಪಕ್ಷದ ನಾಯಕರ ಏನು ಬುದ್ಧಿವಂತರಿದ್ದಾರೆ ಅವರಿಂದಾದರೂ ಅವ್ರು ತಿಳ್ಕೊಳ್ಳುವಂಥದ್ದು ಬಹಳ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಇವತ್ತು ರಾಹುಲ್ ಗಾಂಧಿಯವರ ಒಂದು ಹೇಳಿಕೆ ಏನಿದೆ ಅಲ್ಲ, ಟ್ರಂಪ್ ಅವರ ಸಮರ್ಪಣೆ ಮಾಡುವಂಥದ್ದು ಒಂದು ಮೂರ್ಖತನದ ಹೇಳಿಕೆ ಅಂತ ನಾನು ಹೇಳ್ತೀನಿ. ಆ, Rahul gandhi ಪ್ರತಿಪಕ್ಷ ನಾಯಕರಾಗಲೂ ಅನರ್ಹರಿದ್ದಾರೆ ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳಬಯಸ್ತೇನೆ.